ಕಾರು ಜೈಲಿನ ಆವರಣಕ್ಕೆ ಬಿಡದಿದ್ದಕ್ಕೆ ವಕೀಲರ ವಾಗ್ವಾದ ಜೈಲಿನ ಚೆಕ್ ಪೋಸ್ಟ್ ಸಿಬ್ಬಂದಿ ಜೊತೆ ವಾಗ್ವಾದ ವಕೀಲರ ವಾಹನಕ್ಕೆ ಒಳ ಬಿಡದಕ್ಕೆ ಆಕ್ರೋಶ ನಿಮಗೆ ಇನ್ನು ಸ್ಪೆಷಲ್ ಕಾನೂನಿದೆಯಾ ಎಂದು ಆಕ್ರೋಶ ನಾನು ಸೀನಿಯರ್ ಸಿಟಿಜನ್ ಇದ್ದೀನಿ ವಕೀಲರು ಅಂದ್ರು ನಮ್ಮ ವಾಹನ ಒಳ ಬಿಡಲು ಯಾಕೆ ಅವಕಾಶ ನೀಡುತ್ತೆ ಎಂದು ಆಕ್ರೋಶ ನಾನು ಒಳ ಬರೋದಿಲ್ಲ ನಾನು ಕೋರ್ಟ್ ನಲ್ಲಿ ನೋಡಿಕೊಳ್ತೀನಿ ಎಂದು ಆಕ್ರೋಶ ಬಳಿಕ ಜೈಲಿನ ಬಳಿ ಡ್ರಾಪ್ ಮಾಡಿ ಬರಲು ಅವಕಾಶ ವಯಸ್ಸಾದ ಮತ್ತು ಅನಾರೋಗ್ಯ ಸಮಸ್ಯೆ ಇದ್ರೆ ವಾಹನದಲ್ಲಿ ಡ್ರಾಪ್ ಮಾಡಲು ಅವಕಾಶ ವಾಹನದ ನಂಬರ್ ಎಂಟ್ರಿ ಮಾಡಿಕೊಂಡು ಒಳಬಿಟ್ಟಿದ್ದಾರೆ ಜೈಲು ಸಿಬ್ಬಂದಿ ಮೇಲಧಿಕಾರಿ ಯಾರಿದ್ದಾರೆ ಪೊಲೀಸ್ ಇದು ಅದು ಯಾರು ಕೇಳೋರು ನಿಮ್ಮನ್ನ ನಡೆಯಪ್ಪ ತಗೋ ಗಾಡಿ ಏನು ಮಾಡ್ತಾರೆ ಇವರು ಸ್ವಲ್ಪ ಕೇಸಲ್ಲಿ ಕೊಟ್ಟಿದ್ದೀರಾ ಟೇಶಲ್ ಅಲ್ಲಪ್ಪ ಜೇಲಿಗೆ ಹಾಂ ಏನು ಪ್ರಾಬ್ಲಮ್ ರೀ ನಿಮಗೆ ಹಾಂ ಯಾರು ಕ್ಲೈಂಟ್ಸ್ ಇರ್ತಾರೆ ಅಲ್ಲಿ ಇನ್ಸ್ಟ್ರಕ್ಷನ್ ತಗೋಬೇಕು ಗಾಡಿ ಹಾಕ್ಬಿಡಲ್ಲ ಒಳಗಡೆ ಏ ಗಾಡಿದು ಪ್ರಾಬ್ಲಮ್

ಅಲ್ಲ ಯೋ ಅದಿಗರೆ ಕಸ್ಟಡಿ ಏನಿಲ್ಲ ಅವನು ಜೈಲಿನಲ್ಲಿ ಇದ್ದಾನೆ ಅಂದ್ರೆ ಅದು ನಿಮ್ಮ ಇದರಲ್ಲೇ ಮಾಡಿದ ಅಂತಾಳ್ತೀರಾ ತಗೊಳ್ಳಿ ಇನ್ಸೆಕ್ಷನ್ ತಗೊಳ್ಳಿ ಯಾರು ಹೇಳೋರು ಕೇಳೋರಿಲ್ಲ ನಿಮ್ಗೆ ನಿಮಗೆ ಸರ್ ಕೂಲಂ ಅಲ್ಲ ಅಡ್ವಕೇಟ್ಸ್ ಇದ್ದಾರೆ ನೋಡ್ರಿ 1 ಗಂಟೆ ಬಂದಿದೀನಿ 3 ಗಂಟೆ ಹೇಳಿದೀರಾ ಈಗ ಬಂದ ಮೇಲೆ ಏನು ಹೇಳ್ತಾ ಇದ್ದೀರಾ ಹೊರಗೆ ಅನುಮತಿ ತಗೋಬೇಕಂತೀರಾ ಅಂತೀರಾ ಜೈಲ್ ಮನೆಯಲ್ಲಿ ಏನು ಹೇಳ್ತಾರೆ ಸರ್ ಇಟ್ ಇಸ್ ಯುವರ್ ಡ್ಯೂಟಿ

ಜ್ಯೋತಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ ಮಾಂಡಿಸರಿಯಿಂದ ಹತ್ತನೇ ತರಗತಿವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ ಕೆಲವೇ ಸೀಟ್ಗಳು ಮಾತ್ರ ಲಭ್ಯ ಅತ್ಯಾಧುನಿಕ ಶಿಕ್ಷಣ ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗುತ್ತಿದೆ ಹಾಗಿದ್ರೆ ಒಮ್ಮೆ ಭೇಟಿ ನಿತ್ಯ ನಿತ್ಯಜ್ಯೋತಿ ಪಬ್ಲಿಕ್ ಸ್ಕೂಲ್ ಮಲ್ಲಸಂದ್ರ ಹೆಸರಘಟ್ಟ ಮುಖ್ಯರಸ್ತೆ ದಾಸರಹಳ್ಳಿ ಐದು ಆರು ಸೊನ್ನೆ ಸೊನ್ನೆ ಐದು ಏಳು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎರಡು ಐದು ಏಳು ಏಳು ಒಂದು ಒಂಬತ್ತು ಹಾಗೂ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಎಂಟು ಒಂದು ಏಳು ಎಂಟು ಎರಡು ಮತ್ತು ಒಂಬತ್ತು ಆರು ಎರಡು ಸೊನ್ನೆ ಒಂದು ಆರು ಎರಡು ಎರಡು ಐದು ಮೂರು

ಅದನ್ನ ಬಿಟ್ಟು ಈಗ ಮತ್ತೆ ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಈಗ ಇಲ್ ಮಾಡಿದ್ರೆ ನಾವೇ ಮಾಡ್ಬೇಕು ಇವ್ರು ನಮ್ಗೆ ಸಪೋರ್ಟ್ ಮಾಡ್ಬೇಕು ಇವ್ರು ಹೇಗ್ ಮಾಡಿದ್ರೆ ಹೇಗೆ ಈಗ ಅವ್ರಿಗೆ ಸಪೋರ್ಟ್ ಮಾಡ್ತೀವ ನಮ್ಗೆ ಸಪೋರ್ಟ್ ಮಾಡ್ತೀವಿ ಹಾ ಆಯ್ತು ಸಪೋರ್ಟ್ ಮಾಡಬೇಕು ಹಾ ಸಪೋರ್ಟ್ ಮಾಡೋಣ ಪರವಾಗಿಲ್ಲ ಹೇಗ್ ಹೋಗ್ಬೇಕು ಒಂದ್ ಎರಡು ಕಿಲೋಮೀಟರ್ ಎರಡು ಕಿಲೋಮೀಟರ್ ಇಲ್ಲಿದೆ ಸರ್ ಟೂ ಹಂಡ್ರೆಡ್ ಮೀಟರ್ ಇದೆ ಸರ್ ಆಯ್ತು ನಮ್ ಟ್ರಾಪ್ ಮಾಡಿ ಬರ್ತಾರಲ್ಲ ವೆಹಿಕಲ್ ಇದೆ ಅಲ್ಲ ಪೊಲೀಸ್ ಪ್ರಾಬ್ಲಮ್ ಇದೆ ಸೆಕ್ಯೂರಿಟಿ ಪರ್ಪಸ್ ಅಂತ ಚೆಕ್ ಮಾಡಿ ಚೆಕ್ ಮಾಡಿ ಏನಿದೆ ಚೆಕ್ ಮಾಡಿ ಸೆಕ್ಯೂರಿಟಿ ಇದೆ ಅಂತ ಹೇಳಿದ್ರಲ್ವಾ ಚೆಕ್ ಮಾಡಿ ನಮ್ಗೆ ಡ್ರಾಪ್ ಮಾಡಿ ಬರಲಿ ಚೆಕ್ ಮಾಡಿ ಅಥವಾ ರೈಟ್ ಗಿಡಲ್ಲಿ ಕೊಟ್ಟ ನಾವಿಲ್ಲಿ ಸಿಡ್ ನಾವು ಬರಲ್ಲ ಒಳಗೆ ಆಯಿತಾ очку Qualse are these sources that ಕ್ಷಣದ ಸುದ್ದಿಗಾಗಿ ನ್ಯೂಸ್ ಏಟಿ ಒನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ